ಈಗ ಹುಲಿ ಏನು ನಮ್ಮಲ್ಲಿ ಒಂದು ಹುಲಿಯನ್ನು ಕೊಂದು ಅದನ್ನು ಮೂರು ಭಾಗಗಳನ್ನಾಗಿ ಮಾಡಿ ಹಂಚಿದಂಥ ಪ್ರಕರಣದಲ್ಲಿ ಏಳು ಜನ ಆರೋಪಿಗಳಿದ್ದರು. ಅದರಲ್ಲಿ ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಒಬ್ಬ ಆರೋಪಿ ಇನ್ನೂ ಅವರು ತಪ್ಪಿಸ್ಕೊಂಡಿದ್ದಾರೆ. ಅವರು ಗೋವಿಂದ ಅನ್ನುವ ವ್ಯಕ್ತಿ, ಗಂಗನದೊಡ್ಡಿ ಗ್ರಾಮ. ಅವರನ್ನು ನಾವು ಪತ್ತೆ ಹಚ್ಚಲಿಕ್ಕೆ ನಡೀತಾ ಇದೆ. ಮಧ್ಯದಲ್ಲಿ ಅವರು ಹಿಂದೆನೂ ಅವರ ಮೇಲೆ ಕೆಲವು ಹಲವಾರು ಪ್ರಕರಣಗಳಿದ್ದು, ನಾವು ಅವರ ವಿರುದ್ಧ ಪೊಲೀಸ್ ಇಲಾಖೆಯಲ್ಲೂ ಸಹ ಪ್ರಕರಣಗಳಿದೆ ಅಂತೇಳಿ ತಿಳಿದು ಬಂದಿದೆ. ಸೊ ಹಂಗಾಗಿ ಕಾನೂನು ಪ್ರಕಾರ ಅವ್ರ ವಿರುದ್ಧ ಕ್ರಮಗಳನ್ನು ಮಾಡ್ತಾರೆ.
ಇದಂತ ಸರ್ ಅದು
ಆ ರೀತಿ ನಮಗೆ ಹಿಂದೆ ನಮ್ಮ ವಿಭಾಗದಲ್ಲೇ ಮೂರು ಪ್ರಕರಣ ದಾಖಲಾಗಿದೆ. ಸೊ ಹಂಗಾಗಿ ಅವರು ಈ ಶಿಕಾರಿಯಲ್ಲಿ ತೊಡಗಿದ್ದಾರೆ ಅಂತೇಳಿ ಮಾಹಿತಿ ಇದೆ. ನಾವು ಹಾಗಾಗಿ ಅವರನ್ನು ಒಂದ್ಸರಿ ಅವರ ಬಂಧನ ಆದಮೇಲೆ ನಮಗೆ ಖಚಿತವಾಗಿ ಅವರನ್ನು ಯಾವ್ಯಾವ ರೀತಿ ಇದೆ ಮತ್ತು ಅವನ ಎಲ್ಲೆಲ್ಲಿ ಬೇರೆ ಬೇರೆ ವ್ಯಾಪ್ತಿ ಇದೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಸಾಧ್ಯ. ಅಂದರೆ ವೀರಪ್ಪನ್ ಅವರ ಏನು ಬಹುಶಃ ಅವರು ಕಮ್ಯುನಿಟಿ ಅಂದರೆ ಆ ಇದಕ್ಕೆ ಸಂಬಂಧಪಟ್ಟವರು ಅನ್ನೋ ರೀತಿ ಇದೆ.
ಒಂದು ಚಟುವಟಿಕೆ ಹಂಗಿತ್ತ.
ಜೊತೆಗೆ ಅಲ್ಲಿನ ಭಾಗದಲ್ಲಿ ಸ್ವಲ್ಪ ಈ ರೀತಿ ಜನರನ್ನು ಸೇರಿಸ್ಕೊಂಡು, ಹುಡುಗರನ್ನ ಸೇರಿಸ್ಕೊಂಡು ಸ್ವಲ್ಪ ಈ ರೀತಿ ಚಟುವಟಿಕೆ, ಅರಣ್ಯದಲ್ಲಿ ಹೋಗೋದು ಮತ್ತು ಶಿಕಾರಿ ಮಾಡೋ ಅಂಥದ್ದು ಪ್ರಕರಣಗಳಲ್ಲಿ ರೆಗ್ಯುಲರಾಗಿ ಅವನಿದ್ದಾನೆ ಅನ್ನೋದು ನಮಗೆ ಮಾಹಿತಿ ಇದೆ. ಸೊ ಹಂಗಾಗಿ ಈಗ ಈ ಹುಲಿ ಸತ್ತ ಪ್ರಕರಣ ಆದಮೇಲೆ ಈಗ ಅವನು ತಲೆ ಮರೆಸ್ಕೊಂಡು ಓಡಾಡ್ತಿದ್ದಾನೆ. ಸೊ ಈ ಹಂತದಲ್ಲಿ ಅವರನ್ನು ನಾವು ಬಂಧಿಸೋದಕ್ಕೆ ಎಲ್ಲ ಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಸದ್ಯದಲ್ಲೇ ಶಾರ್ಟ್ಲಿ ಅವ್ರನ್ನ ಬಂಧಿಸಲಿಕ್ಕೆ ನಾವು ಕ್ರಮವನ್ನು ಕೈಗೊಳ್ತೇವೆ.
ಇದು Asianet news network ಪ್ರಸ್ತುತಿ.